ಮೇ ಹತ್ತೊಂಬತ್ತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸಾಗರದ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ವಿಜಯ ಸಿಂಧೂರ ತಿರಂಗ ಯಾತ್ರೆ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರು ನಡೆಸಿದ ಘೋರ ನರಮೇಧಕ್ಕೆ ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರದ ಮೂಲಕ ಭಯೋತ್ಪಾದಕರು ಹಾಗೂ ಅವರ ನೆಲೆಗಳನ್ನು ನಾಶ ಮಾಡಿ ಶತ್ರುಗಳಿಂದ ಭಾರತವನ್ನು ರಕ್ಷಿಸಿದ ನಮ್ಮ ಸೇನಾಪಡೆಗಳಿಗೆ, ವಿಜ್ಞಾನಿಗಳಿಗೆ ಹಾಗೂ ಅವಿರತವಾಗಿ ಬೆಂಬಲ ನೀಡಿದ ನಮ್ಮ ಸ್ವಾಭಿಮಾನಿ ಧೀರ ದೇಶಭಕ್ತ ನಾಯಕತ್ವಕ್ಕೂ ವಿಜಯ ಸಿಂಧೂರ ತಿರಂಗ ಯಾತ್ರೆಯನ್ನು ಸಾಗರದಲ್ಲಿ ದಿನಾಂಕ ಹತ್ತೊಂಬತ್ತರ ಸೋಮವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ ಸಾಗರದ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಮಾರಿಕಾಂಬಾ ದೇವಸ್ಥಾನದವರೆಗೆ ರಾಷ್ಟ್ರಧ್ವಜಗಳ ಬೃಹತ್ ಶೋಭಾಯಾತ್ರೆಯನ್ನು ನಡೆಸಲಾಗುತ್ತಿದೆ ಎಂದು ಶಿವಮೊಗ್ಗ ಜಿಲ್ಲಾ ಬಿಜೆಪಿಯ ಮಾಜಿ ಅಧ್ಯಕ್ಷ ಟಿ ಡಿ ಮೇಘರಾಜ್ ಮಾತನಾಡಿದರು.
ವಿಜಯ ಸಿಂಧೂರ ತಿರಂಗ ಯಾತ್ರೆ ಸೋಮವಾರ ದಿನ ಸಾಗರದಲ್ಲಿ ಸಾಗರ, ಹೊಸನಗರ, ಸೊರಬ ಈ ಭಾಗದ ನಾಗರಿಕರನ್ನು ಒಳಗೊಂಡು ಸಂಜೆ ನಾಲ್ಕು ಗಂಟೆಗೆ ಸಾಗರದ ಗಣಪತಿ ದೇವಾಲಯದಿಂದ ಬೃಹತ್ ಮೆರವಣಿಗೆ ಮುಖಾಂತರ ಸಾಗಿ ಸಾಗರ ಹೋಟೆಲ್ ವೃತ್ತದಲ್ಲಿ ಒಂದು ಭಾರೀ ಬಹಿರಂಗ ಸಭೆ ನಡೀತಕ್ಕಂಥ ಹಿನ್ನೆಲೆ ಒಳಗೆ ಭಾರತ ಈ ಆಪರೇಷನ್ ಜಗತ್ತಿಗೆ ತನ್ನ ಸಾಮರ್ಥ್ಯ ಏನು ಅನ್ನೋದನ್ನು ರುಜುವಾತುಪಡಿಸಿದೆ. ಇದರ ಪೂರ್ವದಲ್ಲಿ ಭಾರತ ಒಂದು ರೀತಿಯ ಅಲಿಪ್ತ ನೀತಿ, ತನ್ನಲ್ಲಿರ್ತಕ್ಕಂಥ ಅಸ್ತ್ರಗಳನ್ನು ಉಪಯೋಗಿಸಬೇಕು ಅಂತಂದರೆ ರಷ್ಯಾ, ಅಮೇರಿಕಾ, ವಿಶ್ವಸಂಸ್ಥೆಯ ಕಡೆಗೆ ನೋಡ್ತಕ್ಕಂಥ ಒಂದು ದಾರುಣ ಸ್ಥಿತಿ ಭಾರತದ್ದಾಗಿತ್ತು. ಟೀಕೆಗೆ ಇನ್ಯಾವುದೇ ವಿಚಾರಕ್ಕೆ ನಾನು ಉಲ್ಲೇಖ ಮಾಡೋಕ್ಕೆ ಹೋಗಲ್ಲ. ಎಪ್ಪತ್ತೊಂದರ ಯುದ್ಧದ ಸಂದರ್ಭದಲ್ಲಿ ಸೈನಿಕರ ಬೆವರಿನ ಫಲವಾಗಿ ನಾವು ಅದ್ಭುತವಾದಂಥ ವಿಜಯವನ್ನು ಸಾಧಿಸಿ ತೊಂಬತ್ತು ಸಾವಿರ ಸೈನಿಕರು ನಮ್ಮ ವಶದಲ್ಲಿದ್ದರೂ ಕೂಡ ಅವತ್ತಿನ ವಿಶ್ವದ ವಾತಾವರಣದಲ್ಲಿ ಜಗತ್ತಿನ ದೊಡ್ಡಣ್ಣನ ಸೂಚನೆಗೆ ತಲೆಬಾಗಿ ಆ ಸೈನಿಕರನ್ನ ಬಿಡಬೇಕಾದಂಥ ಸ್ಥಿತಿ ನಮ್ಮದಾಗಿತ್ತು. ಅನೇಕ ಸಂದರ್ಭಗಳಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ನಮಗೊಂದು ನಗೆಪಾಟಲಿನ ಹೆಸರು ಅದು, ಪಾಕ್ ಆಕ್ರಮಿತ ಕಾಶ್ಮೀರ. ಚೀನಾ ಕೂಡ ಕಾಶ್ಮೀರದ ಸ್ವಲ್ಪ ಭಾಗವನ್ನು ಅತಿಕ್ರಮಣ ಮಾಡ್ಕೊಂಡಿದೆ. ದೇಶ ವಿಭಜನೆ ಪಾಕಿಸ್ತಾನ, ಬಾಂಗ್ಲಾ ಆದಮೇಲೂ ಕೂಡ ಈ ರೀತಿಯ ಅತಿಕ್ರಮಣ ಭಾರತಕ್ಕೆ ಜಾಗತಿಕ ಮಟ್ಟದಲ್ಲಿ ಒಂದು ಹಿನ್ನಡೆ ಆಗಿದ್ರೂ ಕೂಡ ಜಾಗತಿಕ ಮಟ್ಟದಲ್ಲಿ ಪಿ ಒ ಕೆ ಪ್ರಸ್ತಾಪ ಮಾಡಿದ್ರೆ ಅದೊಂದು ಮಡಿವಂತಿಕೆ ವಿಚಾರ ಆಗಿತ್ತು. ಭಾರತದ ಮೇಲೆ ಆರ್ಥಿಕ ದಿಗ್ಬಂಧನ ಹೇರ್ತಕ್ಕಂಥ ಸ್ಥಿತಿ ಇತ್ತು. ಮಧ್ಯಸ್ಥಿಕೆ ವಹಿಸಬೇಕು ಅಂತಕ್ಕಂಥ ವಿಚಾರಗಳಿತ್ತು. ಆದರೆ ಇವತ್ತು ಚರ್ಚೆಯ ವಸ್ತು ಪಾಕ್ ಆಕ್ರಮಿತ ಕಾಶ್ಮೀರ.
ಪಾಕಿಸ್ತಾನದ ಜೊತೆಗೆ ಸಿಂಧೂ ನದಿ ನೀರು ಬಿಡಬೇಕು ಅಂತಂದರೆ ರಕ್ತ ನೀರು ಒಟ್ಟಿಗೆ ಹರಿಯಕ್ಕೆ ಸಾಧ್ಯ ಇಲ್ಲ. ಉಗ್ರಗಾಮಿ ಕೃತ್ಯಗಳಿಗೆ ಬೆಂಬಲಿಸೋದನ್ನು ಬಿಡಬೇಕು. ಆಗ ಸಿಂಧೂ ನದಿಯ ನೀರಿನ ಬಗ್ಗೆ ನಾವು ಮಾತನಾಡ್ತೇವೆ. ಮುಕ್ತ ವ್ಯಾಪಾರ ಒಪ್ಪಂದಗಳನ್ನು ತಿರಸ್ಕಾರ ಮಾಡಿ ವ್ಯಾಪಾರ ನಡಿಬೇಕು ಅಂತಂದರೆ ಉಗ್ರಗಾಮಿ ಬೆಂಬಲ ಕೊಡೋದನ್ನು ನಿಲ್ಲಿಸಬೇಕು ಅಂತಕ್ಕಂಥ ತಾಕೀತನ್ನು ಮಾಡೋದ್ರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತುಕತೆ ಪಾಕ್ ಆಕ್ರಮಿತ ಕಾಶ್ಮೀರದ ತೆರವಿನ ಬಗ್ಗೆ ಅಂತಕ್ಕಂಥ ಗಡುವನ್ನು, ಷರತ್ತನ್ನು ವಿಧಿಸೋ ಮಟ್ಟಕ್ಕೆ ರಾಜತಾಂತ್ರಿಕ ವಿಜಯವನ್ನು ಭಾರತ ಪಡೆದಿದೆ. ಮೋದಿಯವರು, ಮೋದಿಯವರ ನೇತೃತ್ವದ ಸರ್ಕಾರ ಪಡೆದಿದೆ. ಯಾವ ಪಹಲ್ಗಾಮ್ನಲ್ಲಿ ಹೇಡಿತನದಿಂದ ಇಪ್ಪತ್ತಾರು ಜನ ಮುಗ್ಧರನ್ನ, ಅಮಾಯಕರನ್ನ ಬಲಿ ಪಡೆದಿದ್ರು, ಜಾಗತಿಕವಾಗಿ ಹೇಳಿ ಸವಾಲನ್ನು ಹಾಕಿ ಒಂದೇ ಒಂದು ಮುಗ್ಧ ಜೀವವನ್ನ ಬಲಿ ಕೊಡದೇನೆ ಬಲಿ ಕೊಡದೇನೆ ತಾಂತ್ರಿಕ ಪರಿಣಿತಿಯನ್ನ ಸಾಧಿಸಿ ಸೈನ್ಯದ ಪ್ರತಿಶತ ನೂರರ ಸಾಮರ್ಥ್ಯವನ್ನು ವಿನಿಯೋಗ ಮಾಡಿ ಜಾಗತಿಕವಾಗಿ ಜಾಗತಿಕವಾಗಿ ಶಾಂತಿ ನೆಲೆಸಲಿಕ್ಕೆ ಅಗತ್ಯ ಇದ್ದಂಥ ಉಗ್ರಗಾಮಿಗಳ ಜೀವ ತೆಗೆಯೋದ್ರಲ್ಲಿ ಭಾರತ ಯಶಸ್ಸಾಗಿದೆ. ಹೇಳಿ ಪ್ರತೀಕಾರವನ್ನು ತಗೊಂಡಿದೆ, ಹೇಡಿತನದಿಂದಲ್ಲ, ಹೇಳಿ ಪ್ರತೀಕಾರವನ್ನು ತಗೊಂಡಿದೆ. ಇದಾದ ಮೇಲೂ ಕೂಡ ತನ್ನ ಬಂಡತನ, ಹುಚ್ಚಾಟ, ನೀಚತನದಿಂದ ಪಾಕಿಸ್ತಾನ ಅಲ್ಲಲ್ಲಿ ಉಗ್ರಗಾಮಿ ಚಟುವಟಿಕೆಗೆ ಬೆಂಬಲ ಕೊಟ್ಟಾಗ ಭಾರತ ಅವರ ನೆಲವನ್ನು, ಅವರ ಪ್ರದೇಶವನ್ನು ಪ್ರವೇಶ ಮಾಡದೇನೆ ತಾಂತ್ರಿಕವಾಗಿ ಉಗ್ರಗಾಮಿ ನೆಲೆಗಳನ್ನು, ಸೈನ್ಯದ ನೆಲೆಗಳನ್ನು, ವಿಶೇಷವಾಗಿ ಲಾಹೋರ್, ಕರಾಚಿ, ರಾವಲ್ಪಿಂಡಿ ಅಂತ ಪ್ರದೇಶಗಳು, ಪಾಕಿಸ್ತಾನದ ಹೃದಯ ಭಾಗವನ್ನು, ವಾಯುನೆಲೆಯನ್ನು ಉಡಾಯಿಸೋದ್ರಲ್ಲಿ ಯಶಸ್ಸನ್ನು ಕಾಣಿತು. ಇದರ ಮಧ್ಯೆ ನಿಖರವಾದ ನಿಖರವಾದ ಗುರಿಯನ್ನು ಹೊಂದಿ ಉಗ್ರರ ನೆಲೆಗಳನ್ನು ಮತ್ತು ಶಸ್ತ್ರ ಶಸ್ತ್ರಾಸ್ತ್ರಗಳನ್ನು ಮುಚ್ಚಿಟ್ಟ ತಾಣಗಳನ್ನು ಗುರುತಿಸಿ ಕ್ಷಿಪಣಿ ದಾಳಿ ಮಾಡಿದಾಗ ಜಗತ್ತು ಬೆಚ್ಚಿತು. ಅಮೇರಿಕ ಕೂಡ ಮುಂದಾಗ್ತಕ್ಕಂಥ ಅಪಾಯವನ್ನು ಅರಿತು ಇದರ ಈ ವಾತಾವರಣದ ಲಾಭವನ್ನು ಪಡಿಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ಇದರ ಮಧ್ಯೆ D G M O Pakistan ಭಾರತದ ಡಿ ಜಿ ಎಂ ಒ ಅವರಿಗೆ ಕರೆ ಮಾಡಿ ದಯನೀಯವಾಗಿ ಮೂರ್ನಾಲ್ಕು ಬಾರಿ ತಕ್ಷಣದ ಬೇಷರತ್ ಕದನ ವಿರಾಮ ಮಾಡೋಣ, ನಿಮ್ಮೆಲ್ಲ ಷರತ್ತುಗಳಿಗೆ ಬದ್ಧ ಅಂತ ಹೇಳಿ ಅಂಗಲಾಚಿದ್ದರ ಪರಿಣಾಮ ಯುದ್ಧ ವಿರಾಮ ಆಗಿದೆ. ಮುಗ್ಧ ಅಮಾಯಕ ಜೀವವನ್ನು ಬಲಿ ಪಡೆಯದೇನೆ, ಸೈನಿಕರನ್ನ ಬಲಿ ಕೊಡದೇನೆ ಭಾರತದ ಘನತೆ, ಭಾರತದ ಗೌರವ, ಭಾರತದ ತಾಕತ್ತು ಏನು ಅಂತ ಹೇಳಿ ನೆರೆಯ ಚೀನಾದಿಂದ ಹಿಡಿದು ಇಡೀ ಜಗತ್ತಿಗೆ ಪರಿಚಯಿಸೋದ್ರಲ್ಲಿ ಮೋದಿಯವರ ನೇತೃತ್ವ, ಕೇಂದ್ರದ ಸರ್ಕಾರ, ಸೈನ್ಯದ ಪರಾಕ್ರಮ ಜಗತ್ತು ನಿಬ್ಬೆರಗಾಗೋ ರೀತಿಯಲ್ಲಿ ತನ್ನ ಸಾಧನೆಯನ್ನು ಮಾಡಿದೆ. ಇದರಲ್ಲಿ ವಿಜ್ಞಾನಿಗಳ ಪಾತ್ರ ಕೂಡ ಇದೆ. ನಮ್ಮ ರಾಡಾರ್ ತಂತ್ರಜ್ಞಾನ ಜಾಗತಿಕ ಮಾನ್ಯತೆಗೆ, ಮನ್ನಣೆಗೆ ಪಾತ್ರ ಆಗಿದೆ. ಆಕಾಶ್ ಇದರ ಸಾಮರ್ಥ್ಯದ ಬಗ್ಗೆ ಜಗತ್ತು ಕೊಂಡಾಡ್ತಾ ಇದೆ. ರಷ್ಯಾದ ಸಹಯೋಗದ ತಂತ್ರಜ್ಞಾನ ಹೊಂದಿರತಕ್ಕಂಥ ಬ್ರಹ್ಮೋಸ್ ಇದನ್ನು ಇಡೀ ಜಗತ್ತು ತನಗೆ ಬೇಕು, ಇಷ್ಟೊಂದು ಕ್ಷಮತೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಪಡಿಬೇಕು ಅಂಥೇಳಿ ಜಗತ್ತು ಹಂಬಲಿಸ್ತಾ ಇದೆ. ಇದಕ್ಕೆ, ಈ ಪರಾಕ್ರಮಕ್ಕೆ ಒಂದು ಧನ್ಯತೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಸಾಗರದಲ್ಲಿ ವಿಜಯ ಸಿಂಧೂರ ತಿರಂಗ ಯಾತ್ರೆ ಅಂತ ಹೇಳಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನವನ್ನು ಸೇರಿಸಬೇಕು ಅಂತ ಹೇಳಿ ಸಾಗರದಲ್ಲಿ ನಾಗರಿಕ ವೇದಿಕೆ ಅನ್ನೋ ಹೆಸರಿನಲ್ಲಿ ಈ ಕಾರ್ಯಕ್ರಮ ಸೋಮವಾರ ನಡೀತಾ ಇದೆ. ಇಡೀ ಮೂರೂ ತಾಲೂಕಿನಲ್ಲಿ ಸಿದ್ಧತೆಯ ಕಾರ್ಯಗಳು ನಡೀತಾ ಇದ್ದಾವೆ. ಸಾಗರ ಗ್ರಾಮಾಂತರದಲ್ಲಿ ಮಾನ್ಯ ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ಪ್ರವಾಸಗಳು ಆಗಿದ್ದಾವೆ. ಆ ನಿಮಿತ್ತ ಇವತ್ತು ಆನಂದಪುರಕ್ಕೆ ಬಂದಾಗ ನಮ್ಮ ಈ ಭಾಗದ ಮುಖಂಡರೆಲ್ಲ ಯೋಚನೆ ಮಾಡಿ ಶಾಂತಪ್ಪಗೌಡರು ಮತ್ತು ಈ ಭಾಗದ ಎಲ್ಲ ಮುಖಂಡರು ಸೇರಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಆನಂದಪುರದಲ್ಲಿ ಪಂಚಾಯತ್ ವೈಸ್ ಸಭೆಯನ್ನು ಮಾಡ್ತಾ ಇದ್ದಾರೆ. ಆನಂದಪುರ ಪಂಚಾಯತ್ನಲ್ಲಿ ಒಂಬತ್ತು ಗಂಟೆಗೆ, ಹತ್ತು ಗಂಟೆಗೆ ಆಚಾಪುರದಲ್ಲಿ, ಹನ್ನೊಂದು ಗೌತಮ್ಪುರ, ಹನ್ನೆರಡು ಹೊಸೂರು, ಒಂದು ಗಂಟೆಗೆ ತ್ಯಾಗರ್ತಿ, ಎರಡು ಗಂಟೆಗೆ ಬರೂರು, ಕೊನೆಗೆ ಭೋಜನದ ನಂತರದಲ್ಲಿ ಆರು ಗಂಟೆಗೆ ಎಡೆಹಳ್ಳಿ, ಈ ಹೊಸೂರು ಉಳ್ಳೂರು ಇದನ್ನು ಪೂರೈಸಿ ಆರು ಗಂಟೆಗೆ ಎಡೆಹಳ್ಳಿ ಪಂಚಾಯತ್. ಈ ಭಾಗದಲ್ಲಿ ಪ್ರಮುಖರ ಸಭೆಯನ್ನು ಆಯೋಜನೆ ಮಾಡಿ ಈ ಒಂದು ಆಪರೇಷನ್ ಸಿಂಧೂರದ ಮಹತ್ವವನ್ನು ಜನರಿಗೆ, ಕಾರ್ಯಕರ್ತರಿಗೆ ಮನವರಿಕೆ ಮಾಡೋದ್ರ ಮುಖಾಂತರ ನಮ್ಮ ಒಂದು ಕರ್ತವ್ಯ, ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಸಣ್ಣ ಬಾಧಕವೂ ಆಗದೇ ಇರೋ ರೀತಿಯಲ್ಲಿ ಸಂರಕ್ಷಣೆ ಮಾಡಿದ ಸೈನ್ಯಕ್ಕೆ ನಾವು ಕೃತಜ್ಞತೆಯನ್ನು, ಧನ್ಯವಾದವನ್ನು, ನಮ್ಮ ಗೌರವವನ್ನು ಸಮರ್ಪಿಸಲಿಕ್ಕೆ ಸೋಮವಾರ ದಿನ ನಾಲ್ಕು ಗಂಟೆಗೆ ನಾವು ಸಾಗರದ ಗಣಪತಿ ದೇವಸ್ಥಾನದ ಆ ಮೆರವಣಿಗೆಯಲ್ಲಿ ಭಾಗಿಯಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು ಅಂತ ಹೇಳಿ ಮಾನ್ಯ ಮನಗೋಡ್ ರತ್ನಾಕರ ಅವರು ಶಾಂತಣ್ಣ ಅವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಸಭೆಗಳಲ್ಲಿ ಉಲ್ಲೇಖ ಮಾಡಿ ಸಾರ್ವಜನಿಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬರಲಿಕ್ಕೆ ಉತ್ಸುಕರಾಗಿದ್ದಾರೆ.
ಯಾರಿಗೂ ಕೂಡ ವಾಹನ ಇತ್ಯಾದಿ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದಿಲ್ಲ. ಸ್ವಯಂ ಪ್ರೇರಿತವಾಗಿ ಅವರು ಬರೋದಕ್ಕೆ ಸಿದ್ಧವಾಗಿದ್ದಾರೆ. ಯಾರು ನಾಲ್ಕು ಚಕ್ರದ ವಾಹನ ಹೊಂದಿದ್ದಾರೆ, ಅದ್ರ ಜೊತೆಗೆ ಬರ್ತಕ್ಕಂಥ ಸಾರ್ವಜನಿಕರನ್ನ ಕರ್ಕೊಂಡು ಬರ್ಲಿಕ್ಕೂ ಕೂಡ ಮನವರಿಕೆ ಮಾಡೋ ಹಿನ್ನೆಲೆ ಒಳಗೆ ಈ ಪ್ರವಾಸವನ್ನ ಆಯೋಜಿಸಲಾಗಿದೆ. ಇದೊಂದು ಪಕ್ಷಾತೀತವಾದ, ಜಾತ್ಯತೀತವಾದ, ಧರ್ಮವನ್ನ ಯೋಚನೆ ಮಾಡದೇ ಇರತಕ್ಕಂಥ, ಯಾರು ಭಾರತೀಯರು ನಾವು ಈ ಭಾರತ ಮಾತೆಯ ಮಕ್ಕಳು ಅಂತ ಹೇಳಿ ಭಾವಿಸಿದ್ದಾರೆ, ಅವರೆಲ್ಲರೂ ಭಾಗವಹಿಸಲಿಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥ ಕಾರ್ಯಕ್ರಮ. ತಮ್ಮ ಮುಖಾಂತರ ಎಲ್ಲ ರಾಜಕೀಯ ನೇತಾರರಿಗೆ, ರಾಜಕೀಯ ಮುಖಂಡರುಗಳಿಗೆ, ಜೊತೆಗೆ ಎಲ್ಲ ಧರ್ಮದ ಬಂಧುಗಳಿಗೆ, ಜಾತಿಯ ಬಂಧುಗಳಿಗೆ ನಾವು ಬರಬೇಕು ಅಂತಕ್ಕಂಥ ಕರೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇದಿಷ್ಟೇ ಅಲ್ಲ, ಮಾನ್ಯ ಹರತಾಳ್ ಹಾಲಪ್ಪನವರು ನಾಳೆ ಸಾಗರಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಅವರು ಅಲ್ಲಿ ಬಳಸ್ತಕ್ಕಂಥ ಸಾವಿರಾರು ಧ್ವಜಗಳನ್ನು ಬೆಂಗಳೂರಿನಿಂದ ತರಿಸೋದ್ರ ಬಗ್ಗೆ, ಜೊತೆಗೆ ಐದು ನೂರು ಮೀಟರ್ಗೂ ಹೆಚ್ಚು ಉದ್ದದ ಒಂದು ತಿರಂಗದ ಧ್ವಜವನ್ನು, ಐದು ನೂರು ಮೀಟರ್ ಅಂದರೆ ಸಾವಿರದ ಐದು ನೂರು ಅಡಿಗಿಂತ ಹೆಚ್ಚು ಉದ್ದದ ಧ್ವಜವನ್ನು ಬೆಂಗಳೂರಿನಿಂದ ತರಿಸೋದ್ರ ಬಗ್ಗೆ, ಸಾಗರದಲ್ಲಿ ಯಾರು ಇಂಟಲೆಕ್ಚುಯಲ್ಸ್ ಅಂತ ಹೇಳ್ತೀವಿ, ಪ್ರಬುದ್ಧರು ಅಂತ ಹೇಳ್ತೀವಿ, ಅವರ ಮೀಟಿಂಗ್ ಆಯಿತು, ಅದಕ್ಕೂ ಕೂಡ ಸಲಹೆ, ಸಹಕಾರ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಜೊತೆಗೆ ನಾಳೆ ಸಾಗರಕ್ಕೆ ಬಂದು ಎಲ್ಲ ಭಾಗದ ಪ್ರಮುಖರಿಗೆ, ಹೊಸನಗರ, ಸೊರಬ ಮತ್ತು ಸಾಗರ ಈ ಮೂರೂ ಕ್ಷೇತ್ರಗಳಲ್ಲಿ ಅವರು ಶಾಸಕರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇಲ್ಲಿರ್ತಕ್ಕಂಥ ಪ್ರಮುಖರು, ಹಿರಿಯರು, ಸಮಾಜದ ನೀತಿ ನಿರೂಪಕರಿಗೆ ದೂರವಾಣಿ ಕರೆ ಮಾಡಿ ಈ ಒಂದು ಸೈನಿಕರಿಗೆ, ಸೈನ್ಯಕ್ಕೆ ಮತ್ತು ನೇತೃತ್ವಕ್ಕೆ ಧನ್ಯವಾದ ಸಲ್ಲಿಸ್ತಕ್ಕಂಥ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಅವರು ಮಾಡೋರಿದ್ದಾರೆ. ನಮ್ಮ ಈ ಎಲ್ಲ ಚಟುವಟಿಕೆನ ದೂರವಾಣಿ ಮುಖಾಂತರನೇ ಪ್ರತಿ ಗಂಟೆಗೊಮ್ಮೆ ಪರಿಶೀಲನೆ ಮಾಡಿ ಅವರ ಸಲಹೆ ಸಹಕಾರಗಳನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಹೊನಗೋಡು ರತ್ನಾಕರ ಅವರು, ಶಾಂತಣ್ಣ ಅವರು, ದೇವೇಂದ್ರಪ್ಪನವರು ಇಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನಿನ್ನೆ ಸೊರಬಾದಲ್ಲಿ ನಾವು ಪ್ರವಾಸಕ್ಕೆ ಹೋಗಿದ್ವಿ, ಹೊಸನಗರದಲ್ಲಿ ಪ್ರವಾಸಕ್ಕೆ ಹೋಗಿದ್ವಿ. ಎಲ್ಲ ಭಾಗದಲ್ಲಿ ಮುಖಂಡರುಗಳು ಓಡಾಟ ಮಾಡ್ತಾ ಇದ್ದಾರೆ. ಸೋಮವಾರ ದಿನ ನಿರೀಕ್ಷೆ ಮೀರಿದ ಜನಸ್ಪಂದನ ಸಿಗುತ್ತೆ. ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಸಾಗರದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೆಯುತ್ತೆ. ತಮ್ಮ ಮುಖಾಂತರ ಸಾರ್ವಜನಿಕರು ಸೈನಿಕರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ, ಗೌರವಿಸಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತರಾಗಿ ಕೈ ಜೋಡಿಸಬೇಕು, ಹೆಜ್ಜೆ ಹಾಕಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು ಮಾತನಾಡಿ, ನಮ್ಮ ದೇಶದ ಸೈನಿಕರು ಶತ್ರು ದೇಶವಾದ ಪಾಕಿಸ್ತಾನದ ಮೇಲೆ ಭಯೋತ್ಪಾದನೆಯ ವಿರುದ್ಧ ಆಪರೇಷನ್ ಸಿಂಧೂರ ನಡೆಸಿ ಯಶಸ್ವಿಯಾಗಿದ್ದಾರೆ. ಭಾರತೀಯ ಸೇನೆಗೆ ಅಭಿನಂದನೆಯನ್ನು ಸಲ್ಲಿಸಲು ಸಾಗರದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರ ನೇತೃತ್ವದಲ್ಲಿ ವಿಜಯ ಸಿಂಧೂರ ತಿರಂಗ ಯಾತ್ರೆಗೆ ಭಾಗವಹಿಸುವಂತೆ ಕರೆ ನೀಡಿದರು.
ತಾರೀಕಿಗೆ ಆ, ವಿಜಯ ಸಿಂಧೂರ ತಿರಂಗ ಯಾತ್ರೆ ಅಂತ ಇದೆ. ಇವತ್ತು ನಮ್ಮ ಒಂದು ಪಾಕಿಸ್ತಾನದ ಉಗ್ರಗಾಮಿಗಳಿಂದ ಏನು ನಮಗೆ ಈ ನಮ್ಮ ದೇಶದ ಅಮಾಯಕರನ್ನ ಇಪ್ಪತ್ತಾರು ಜನನ ಹೊಡೆದಾಕಿದ್ರು, ಅದರ ಪ್ರತಿಫಲವಾಗಿ ಪಾಕಿಸ್ತಾನಕ್ಕೆ ನಮ್ಮ ಸೈನ್ಯ ನುಗ್ಗಿ ಮತ್ತು ಕೇಂದ್ರ ಸರ್ಕಾರ ಮತ್ತು ನರೇಂದ್ರ ಮೋದಿಜಿ ಅವರು ಅವರಿಗೆ ಸೈನ್ಯಕ್ಕೆ ಒಂದು ಬೆಂಬಲ ಕೊಟ್ಟು, ನಾವು ಯಾವುದೇ ರೀತಿಯಲ್ಲಿ ನೀವು ನಿರ್ಧಾರ ತಗೊಂಡ್ರು ಸಹ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಮೋದಿಜಿಯವರು ಕೇಂದ್ರ ಸರ್ಕಾರ ಸೈನ್ಯಕ್ಕೆ ಬೆಂಬಲ ಕೊಟ್ಟು ಅವರಿಗೆ ಆ, ಸೈನ್ಯ ನಮ್ಮ ಪಾಕಿಸ್ತಾನವನ್ನು ಮೂರೇ ದಿವಸದಲ್ಲಿ ಪುನಃ ಮತ್ತೆ ಇಲ್ಲ ನಮ್ಮ ಕ ಯುದ್ಧವನ್ನು ನಾವು ನಿಲ್ಲಿಸ್ತೀವಿ, ವಿರಾಮ ಮಾಡ್ತೀವಿ ಅಂತ ಹೇಳೋ ಹಂತಕ್ಕೆ ಸೈನ್ಯ ಇವತ್ತು ಪಾಕಿಸ್ತಾನವನ್ನು ಹೆದರಿಸಿದೆ. ಆ ದೃಷ್ಟಿಯಿಂದ ಇಂಥ ಒಂದು ಸನ್ನಿವೇಶದಲ್ಲಿ ಪಾಕಿಸ್ತಾನವನ್ನು ಸೈನ್ಯ ಯಾವುದೇ ನಮ್ಮ ಭಾರತೀಯ ಸಾರ್ವಜನಿಕರಿಗೆ ಮತ್ತು ಸೈನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ, ಪಾಕಿಸ್ತಾನದ ಸಾರ್ವಜನಿಕರಿಗೆ ಅಮಾಯಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಉ- ಉಗ್ರಗಾಮಿಗಳನ್ನು ಹೊರ ಹೊರಳುಳಿಸಿ ಪಾಕಿಸ್ತಾನವನ್ನು ಬೆಚ್ಚಿ ಬೀಳಿಸಿದಂಥ ಈ ಸೈನ್ಯಕ್ಕೆ ಇಡೀ ನಮ್ಮ ರಾ ಈಗ ನಮ್ಮ ರಾಜ್ಯದಲ್ಲಿ ಈ ತಿರಂಗ ಯಾತ್ರೆ ಪ್ರಾರಂಭ ಇದೆ. ಅದನ್ನು ನಮ್ಮ ಸಾಗರದಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಇದೆ. ಆ ತಿರಂಗ ಯಾತ್ರೆಗೆ ನಮ್ಮ ಈ ಸಾಗರ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಬಂದು ಬೆಂಬಲಿಸಿ ಸೈನ್ಯಕ್ಕೆ ಒಂದು ಬೆಂಬಲ ಆ, ಸೂಚಿಸ್ಬೇಕಂತೇಳಿ ನಾವು ಈ ಮೂಲಕ ಆ, ಕೇಳ್ಕೊಳ್ತೀವಿ. ಅದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದರು, ಮತ್ತು ನಮ್ಮ ಮಾಜಿ ಸಚಿವರಂಥ ಹಾಲಪ್ಪನವರ ನಾಯಕತ್ವದಲ್ಲಿ, ಇವರ ಮಾರ್ಗದರ್ಶನದಲ್ಲಿ ಅನೇಕ ನಮ್ಮ ಆ, ಪಕ್ಷದ ಮುಖಂಡರುಗಳು ಮತ್ತು ಎಲ್ಲ ಇದರಲ್ಲಿ ಪಕ್ಷಾತೀತವಾಗಿ ಆ, ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡುವಾಗ ಹೇಳಿದರು, ಪಕ್ಷಾತೀತವಾಗಿ ಇದಕ್ಕೆ ಎಲ್ಲರೂ ಬೆಂಬಲ ಬೇಕು. ಇದು ಕ- ತಿರಂಗ ಯಾತ್ರೆನೂ ಪಕ್ಷಾತೀತವಾಗಿ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ವಿಷಯ ಒಂದು ವೇಳೆ ಗೊತ್ತಾಗದೆ ಹೋದರೂ ಮಾಧ್ಯಮದಲ್ಲಿ ನೋಡಿ ಈ ಈ ಈ ತಿರಂಗ ಯಾತ್ರೆಯನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಈ ಸೈನ್ಯಕ್ಕೆ ಒಂದು ಬೆಂಬಲ ಕೊಟ್ಟು ಯಶಸ್ವಿಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಮಾಜಿ ಅಧ್ಯಕ್ಷರಾದ ಮೋಹನ್ ಕುಮಾರ್, ಯಡೆಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಗಣಪತಿ ಇರುವಕ್ಕಿ, ಪ್ರಮುಖರಾದ ಶಿವಾನಂದ ಗೇರ್ಬೀಸ್, ದೇವೇಂದ್ರಪ್ಪ ಯಲಕುಂದ್ಲಿ, ರಮೇಶ್ ಆರೇಕೊಪ್ಪ, ಹುಳ್ಳೂರು ಶಿವಕುಮಾರ್ ಗೌಡ್ರು, ರಾಧಾಕೃಷ್ಣ ಮತ್ತಿಕೊಪ್ಪ, ರೇವಪ್ಪ ಹೊಸಕೊಪ್ಪ ಹಾಗೂ ಆನಂದಪುರ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಶಾಂತಕುಮಾರ್ ಇನ್ನಿತರ ಪಕ್ಷದ ಪ್ರಮುಖರು ಉಪಸ್ಥಿತರಿದ್ದರು.